ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಪರಪ್ಪನ ಅಗ್ರಹಾರದ ಪರಿಸ್ಥಿತಿ ಕುರಿತಾಗಿ ಸಾಕಷ್ಟು ವಿಡಿಯೋಗಳು ಅಂತಹದ್ದೆಲ್ಲವೂ ಕೂಡ ಹರಿದಾಡ್ತಾ ಇದೆ. ಈ ಹಿಂದೆ ಈ ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟ ಹಾಗೆ ಉಮೇಶ್ reddy ಆಗಿರ್ಬೋದು ಅಥವಾ ಶಕೀಲ್ ಆಗಿರ್ಬೋದು, ಅವರ ಐಷಾರಾಮಿ ಜೀವನದ ಬಗ್ಗೆ ವಿಡಿಯೋ ಅಂತಹದ್ದೆಲ್ಲವೂ ಕೂಡ ಹರಿದಾಡ್ತಾ ಇದ್ವು. ಸೊ ಈ ಕುರಿತಾಗಿ ಹೆಚ್ಚು ನಾನು ಮಾತನಾಡೋದಕ್ಕೆ ಹೋಗಿರಲಿಲ್ಲ. ಯಾಕೆಂತಂದರೆ ನಮ್ಮ ವ್ಯವಸ್ಥೆಗಳು ಈಗಿದ್ದಾವೆ, ವ್ಯವಸ್ಥೆಗಳ ಬಗ್ಗೆ ನಾವು ಏನು ಮಾತನಾಡಿದರೂ ಕೂಡ ವೇಸ್ಟ್ ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿತ್ತು. ಹಾಗಾಗಿ ಈ ವಿಚಾರದ ಬಗ್ಗೆ ನಾನು ಹೆಚ್ಚು ಪ್ರಸ್ತಾಪವನ್ನು ಕೂಡ ಮಾಡೋದಕ್ಕೆ ಹೋಗಿರಲಿಲ್ಲ. ಯಾಕೆಂತಂದರೆ ಸಾಕಷ್ಟು ಜನ ಮಾಧ್ಯಮದವರಾಗಿರ್ಬೋದು, ಕೆಲವೊಂದಿಷ್ಟು ಡಿಜಿಟಲ್ ಮಾಧ್ಯಮದವರಾಗಿರ್ಬೋದು, ಎಲ್ಲರೂ ಕೂಡ ಮಾತನಾಡ್ತಾ ಇದ್ರು ಇದ್ರ ಕುರಿತಾಗಿ. ಸೊ ಹೆಚ್ಚು ಮಾತನಾಡಿದ್ರು ಅದನ್ನೇ ಮಾತನಾಡಬೇಕಾಗುತ್ತೆ. ಇಲ್ಲಿ ಎಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕುವಂಥದ್ದು ಅಂತಹದ್ದೆಲ್ಲವೂ ಕೂಡ ಆಗಿಬಿಡುತ್ತೆ. ಆದರೆ ವ್ಯವಸ್ಥೆಗಳು ಯಾವತ್ತೂ ಕೂಡ ಬದಲಾಗೋದಿಲ್ಲ. ಅದು ನಮ್ಮ ರಾಜ್ಯದಲ್ಲೇ ಆಗಲಿ ದೇಶದಲ್ಲಾಗಲಿ ಈ ವ್ಯವಸ್ಥೆಗಳಿಂದ ಬದಲಾದರೆ ಖಂಡಿತವಾಗಿಯೂ ನಮ್ಮ ದೇಶ ಉದ್ಧಾರ ಆಗುತ್ತೆ. ನಮ್ಮ ದೇಶ ಉದ್ಧಾರ ಆಗೋದು ಯಾವ ರಾಜಕಾರಣಿಗಳಿಗಾಗಲಿ ಅಥವಾ ಯಾವುದೇ ಅಧಿಕಾರಿಗಳಿಗಾಗಲಿ ಮುಖ್ಯವಾಗಿ ಇಲ್ಲ. ಕೇವಲ ತಾವುಗಳು ಉದ್ಧಾರ ಆದರೆ ಸಾಕು, ತಮ್ಮ ಮಕ್ಕಳು ಒಳ್ಳೆಯ ಜೀವನವನ್ನು ಕಟ್ಕೊಂಡ್ರೆ ಸಾಕು, ತಮ್ಮ ಮನೆ ದೊಡ್ಡ ಮನೆ ಆದರೆ ಸಾಕು, ತಮ್ಮ ಬದುಕು ದೊಡ್ಡ ಬದುಕಾದರೆ ಸಾಕು ಅನ್ನೋ ಮಟ್ಟಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳು, ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲೇ ಆಗಿರ್ಬೋದು ದೇಶದಲ್ಲಾಗಿರಬಹುದು ತುಂಬಿಕೊಂಡು ಬಿಟ್ಟಿದ್ದಾರೆ. ಇಂತಹ ವ್ಯವಸ್ಥೆಯಲ್ಲಿ ಬದುಕ್ತಾ ಇರುವಂಥ ಸಂದರ್ಭದಲ್ಲಿ ಇದು ಯಾವುದೂ ಕೂಡ ಬದಲಾಗೋದಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದಾಗಿ ಹೆಚ್ಚು ಈ ಒಂದು ಪ್ರಕರಣದ ಕುರಿತಾಗಿ, ಈ ಒಂದು ವಿಡಿಯೋಗಳ ವೈರಲ್ ಆಗಿರುವ ಕುರಿತಾಗಿ ನಾನು ಮಾತನಾಡೋದಕ್ಕೆ ಹೋಗಿರಲಿಲ್ಲ. ಆದರೆ ಈಗ ಮಾತನಾಡಲೇಬೇಕಾಗಿದೆ. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ, ಎಂತಹ ನಾಲಾಯಕ ಅಧಿಕಾರಿಗಳು, ಎಂತಹ ನಾಲಾಯಕ ರಾಜಕಾರಣಿಗಳು, ಎಂತಹ ವ್ಯವಸ್ಥೆಗಳು, ಸೊ ಎಂತಹದ್ರಲ್ಲಿ ನಾವು ಬದುಕ್ತಾ ಇದ್ದೀವಿ, ಎಂತಹ ಕೊಳಕು ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ ಎಂಬುದರ ಕುರಿತಾಗಿ ಒಂದಿಷ್ಟು ಚರ್ಚೆಯನ್ನ ಮಾಡ್ತಾ ಹೋಗೋಣ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಪರಪ್ಪನ ಅಗ್ರಹಾರದ ಪರಿಸ್ಥಿತಿ ಹೇಗಿದೆ, ಪರಪ್ಪನ ಅಗ್ರಹಾರದ ವ್ಯವಸ್ಥೆ ಹೇಗಿದೆ ಎಂಬುದನ್ನು ಒಂದಿಷ್ಟು ನಾವು ಗಮನಿಸ್ತಾ ಹೋಗೋಣ. ಈ ಹಿಂದೆ ಕೆಲವು ಎರಡು ಮೂರು ದಿನಗಳ ಹಿಂದೆ ಅಥವಾ ಒಂದು ವಾರ ಅಂತ ಅಂದ್ಕೊಳ್ಳೋಣ, ಒಂದು ವಿಡಿಯೋಗಳು ವೈರಲ್ ಆಗೋದಕ್ಕೆ ಪ್ರಾರಂಭಿಸಿದ್ವು. ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಜೈಲಲ್ಲಿರುವಂತಹ ಶಿಕ್ಷೆಗೆ ಒಳಪಟ್ಟಿರ್ತಕ್ಕಂತಹ ಕೈದಿಗಳೇನಿದ್ದಾರೆ, ಕೈದಿಗಳ ಐಷಾರಾಮಿ ಜೀವನ ಹೇಗಿದೆ ಎಂಬುದರ ಕುರಿತಾಗಿ ಕೆಲವೊಂದಿಷ್ಟು ವಿಡಿಯೋಗಳು ಹೊರಗಡೆ ಬಂದಿದ್ವು. ಆ ಹೊರಗಡೆ ಬಂದಿರತಕ್ಕಂತಹ ವಿಡಿಯೋಗಳನ್ನು ಯಾರು ಮಾಡಿದ್ರು ಎಂಬುದರ ಬೆನ್ನನ್ನು ಈಗ ಸಿ ಸಿ ಬಿ ಪೊಲೀಸರು ಹತ್ತಿದ್ದಾರೆ. ಇಲ್ಲಿ ನಮ್ಮ ವ್ಯವಸ್ಥೆಗೆ ಅಥವಾ ನಮ್ಮ ಅಧಿಕಾರಿಗಳಿಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಐಷಾರಾಮಿ ಜೀವನವನ್ನು ನಾವು ಕೊಟ್ಟಿದ್ದೀವಿ, ಐಷಾರಾಮಿ ಜೀವನವನ್ನು ಅವರು ಮಾಡ್ತಾ ಇದ್ದಾರೆ, ಇದರ ಕುರಿತಾಗಿ ನಮ್ಮ ಮುಖವಾಡ ಕಳಚಿ ಬಿಡುತ್ತೆ ಅನ್ನೋ ಕಾರಣದಿಂದಾಗಿ ಈ ಒಂದು ವಿಡಿಯೋಗಳನ್ನು ಮಾಡಿಬಿಟ್ಟವರು ಯಾರು ಎಂಬುದರ ಬೆನ್ನತ್ತಿದ್ದಾರೆ. ಇಲ್ಲಿ ಐಷಾರಾಮಿ ಜೀವನ ಯಾಕೆ ಮಾಡ್ತಾ ಇದ್ದಾರೆ ಎಂಬುದು ಇವರಿಗೆ ಮುಖ್ಯವಾಗಿರುವಂಥದ್ದಲ್ಲ. ಯಾಕೆಂತಂದರೆ ಅಲ್ಲಿಂದ ಆ ಒಂದು ಐಷಾರಾಮಿ ಜೀವನವನ್ನು ಏನು ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಇವರು ಎಷ್ಟು ದುಡ್ಡುಗಳನ್ನ ತೆಗೆದುಕೊಂಡಿರ್ತಾರೆ, ಏನೆಲ್ಲ ಮಾಡಿರ್ತಾರೆ, ಎಂತಹ ಏಸಿಗೆ ತಿನ್ನುವಂತಹ ಕೆಲಸವನ್ನ ಈ ನಾಲಾಯಕ ಅಧಿಕಾರಿಗಳು ಮಾಡಿಬಿಟ್ಟಿರ್ತಾರೆ. ಸೊ ಆ ಎಲ್ಲವೂ ಕೂಡ ಬಣ್ಣ ಬಯಲಾಗಿ ಬಿಡುತ್ತೆ ಎಂಬ ಕಾರಣದಿಂದಾಗಿ ಆ ವಿಡಿಯೋಗಳನ್ನು ವೈರಲ್ ಮಾಡಿರ್ತಕ್ಕಂಥವ್ರು ಯಾರು ಎಂಬುದರ ಕುರಿತಾಗಿ ತನಿಖೆ ಮಾಡೋದಕ್ಕೆ ಪ್ರಾರಂಭಿಸಿ ಬಿಟ್ಟಿದ್ದಾರಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಮೂಡೋದಕ್ಕೆ ಪ್ರಾರಂಭಿಸುತ್ತೆ. ಸೊ ಇದೊಂದು ದೊಡ್ಡ ಪ್ರಶ್ನೆ ಕೂಡ ಆಗಿದೆ. ಇಲ್ಲಿ ಯಾಕೆ ಆ ವಿಡಿಯೋಗಳು ಮಾಡ್ತಾ ಇದ್ದಾರೆ, ಅವ್ರಿಗೆ ಐಷಾರಾಮಿ ಜೀವನವನ್ನು ಕೊಟ್ಟವರು ಯಾರು, ಅದರ ಕುರಿತಾಗಿ ತನಿಖೆ ಮಾಡೋದು ಮುಖ್ಯವಾಗಿಲ್ಲ. ಬದಲಿಗೆ ಆ ವಿಡಿಯೋಗಳನ್ನು ಮಾಡಿ ಹೊರಗಡೆ ಬಿಟ್ಟಿರ್ತಕ್ಕಂಥವ್ರು ಯಾರು ಎಂಬುದನ್ನು ತನಿಖೆ ಮಾಡೋದಕ್ಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಮುಂದಾಗಿದೆ. ಇದೆಂಥ ಕೆಟ್ಟ ವ್ಯವಸ್ಥೆ ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನಮ್ಮ ಗೃಹ ಸಚಿವರು ಕೂಡ ಇದರ ಕುರಿತಾಗಿ ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಗಿದೆ, ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ ಹಾಗೆ ಹೀಗೆ ಅಂತ. ಸೊ ಎಲ್ಲದರಲ್ಲೂ ಕೂಡ ಈ ರೀತಿಯಾದಂಥ ಆಶ್ವಾಸನೆಯನ್ನು ಕೊಡೋದು ಕೆಲಸವಾಯಿತೇ ವಿನಃ ಇದನ್ನು ಹೊರತುಪಡಿಸಿ ಯಾವುದೂ ಕೂಡ ವ್ಯವಸ್ಥೆ ಬದಲಾಗೋದಕ್ಕೆ ಸಾಧ್ಯವಾಗಿಲ್ಲ, ಬದಲಾಗೋದು ಕೂಡ ಇಲ್ಲ. ಸೊ ಇದು ಮೇಲ್ನೋಟಕ್ಕೆ ಕಾಣಿಸುತ್ತೆ ಎಲ್ಲವೂ ಕೂಡ. ಯಾಕೆಂತಂದರೆ ಯಾವುದೇ ಸರ್ಕಾರಗಳು ಬರಲಿ, ಯಾವುದೇ ವ್ಯವಸ್ಥೆಗಳು ಬರಲಿ, ಯಾವುದೇ ಅಧಿಕಾರಿಗಳು ಬರಲಿ, ಯಾವುದೂ ಕೂಡ ಬದಲಾಗಿಲ್ಲ. ಜೈಲಿನಲ್ಲಿ ಇರುವಂಥ ಕೈದಿಗಳಿಗೆ ಯಾವ ರೀತಿಯಾದಂಥ ಶಿಕ್ಷೆ ಇರಬೇಕು, ಈಗ ಏನು ಆಗಿಬಿಟ್ಟಿದೆ ಅಂತಂದರೆ ಈ darshan ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ darshan ಅವರ ಆತ್ಮೀಯತೆಯಿಂದ ಅಥವಾ darshan ಅವರ ಜೊತೆಯಾಗಿರ್ತಕ್ಕಂತಹ dhanveer ಅವರು ಈ ಒಂದು ವಿಡಿಯೋವನ್ನು ಮಾಡಿಬಿಟ್ಟಿರಬಹುದು ಎಂಬ ಒಂದು ಅನುಮಾನದಿಂದ ಸಿ ಸಿ ಬಿ ಪೊಲೀಸರು ಅವರನ್ನು ಕರೆಸಿ ತನಿಖೆಯನ್ನು ಮಾಡಿ, ಅವರ ಮೊಬೈಲನ್ನು ಚೆಕ್ ಮಾಡಿ, ರಿಕವರನ್ನು ಮಾಡಿ, ಸೊ ಎಲ್ಲವನ್ನು ಕೂಡ ಮಾಡಿ ಆ ಒಂದು ವ್ಯಕ್ತಿಯನ್ನು ತನಿಖೆ ಮಾಡೋದಕ್ಕೆ, ಆ ಒಂದು ವ್ಯಕ್ತಿಯ ಮೇಲೆ ಆರೋಪವನ್ನು ಮಾಡೋದಕ್ಕೆ ಮುಂದಾಗ್ತಾರೆ ಅಂತಂದರೆ ಇದೆಂತಹ ಕೆಟ್ಟ ವ್ಯವಸ್ಥೆ ಇರ್ಬೋದು. dhanveer ಅವರೇ ಮಾಡಿದ್ರು ಅಂತ ಅಂದ್ಕೊಳ್ಳೋಣ. ಈಗ ಅನುಮಾನ ಪಟ್ಟು ಅವರನ್ನು ಕರೆಸಿಕೊಂಡಿದ್ದಾರೆ ಅಂತ ಅಂದಮೇಲೆ ಈಗ dhanveer ಅವರ ಮೇಲೆ ಒಂದು ಅನುಮಾನ ಇದೆ. ಅನುಮಾನ ಇದೆ ಅಂತಂದರೆ dhanveer ಅವರು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. dhanveer ಅವರು ವಿಡಿಯೋ ಮಾಡಿ ಬಿಟ್ಟಿದ್ರಲ್ಲಿ ತಪ್ಪೇನಿದೆ? ಹಾಗಾದರೆ ಜೈಲಲ್ಲಿ ಎಂಥ ವ್ಯವಸ್ಥೆ ಇದೆ ಎಂಬುದು ಹೊರಗಡೆ ಜನರಿಗೆ ಗೊತ್ತಾಗೋದು ತಪ್ಪಾ? ಜೈಲಿನಲ್ಲಿ ಎಂಥ ವ್ಯವಸ್ಥೆ ಇದೆ ಎಂಬುದು ಹೊರಗಡೆ ಪ್ರಪಂಚಕ್ಕೆ ತೋರಿಸೋದು ತಪ್ಪು ಅನ್ನೋದಾದರೆ ಆ ವ್ಯವಸ್ಥೆಗಳನ್ನು ಅಥವಾ ಆ ಒಂದು ಕೈದಿಗಳಿಗೆ ಆ ರೀತಿಯಾದಂಥ ಐಷಾರಾಮಿ ಜೀವನವನ್ನು ಮಾಡೋದಕ್ಕೆ ಬಿಟ್ಟಿರ್ತಕ್ಕಂಥದ್ದು ಮಹಾನ್ ದೊಡ್ಡ ತಪ್ಪು ಆಗೋದಿಲ್ವಾ? ಹಾಗಾದರೆ ಈಗ dhanveer ಅವರನ್ನು ತನಿಖೆ ಮಾಡೋದಕ್ಕೆ ಮುಂದಾಗ್ತೀರಿ ಅಂದರೆ ಇಲ್ಲಿ ಏನು ಕಾಣಿಸುತ್ತೆ ಅಂತಂದರೆ ನಿಮ್ಮನ್ನು ನೀವು ಬಚಾವ್ ಮಾಡಿಕೊಳ್ಳೋದಕ್ಕೆ ಯಾರ್ದೋ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೀರಿ. ಈ ಹಿಂದೆ darshan ಅವರಿಗೆ ಸಂಬಂಧಪಟ್ಟ ಹಾಗೆ ಹಾಸಿಗೆ ದಿಂಬಿಗೆ ಆ darshan ಅವರು ಒಂದು ಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸರಿಯಾದ ಸೌಲಭ್ಯ, ಐಷಾರಾಮಿ ಜೀವನದ ಸೌಲಭ್ಯ ಸಿಗಲಿಲ್ಲ ಎಂಬ ಒಂದು ಕಾರಣದಿಂದಾಗಿ dhanveer ಅವರು ಆ ಒಂದು ಪರಪ್ಪನ ಅಗ್ರಹಾರದಲ್ಲಿ ಬಂದು ವಿಡಿಯೋಗಳನ್ನು ಮಾಡಿ ಹೊರಗಡೆ ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಆರೋಪವನ್ನು ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಆ ಅಧಿಕಾರಿಗಳು, ಆ ಒಂದು ರಾಜಕಾರಣಿಗಳು ಪ್ರಶ್ನೆ ಮಾಡಿಕೊಳ್ಬೇಕಾಗಿದೆ. ನಿಜಕ್ಕೂ ನಾವು ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ, ಕಳ್ಳರನ್ನು ಹುಡುಕರು ಅಂತಂದರೆ ಇವರೇ ನಾವೇ ಕಳ್ಳರು, ಬೇರೆ ಯಾರನ್ನೋ ಒಬ್ಬರನ್ನ ಕಳ್ಳರ ಸ್ಥಾನಕ್ಕೆ ತಗೊಂಡು ಬಂದು ನಿಲ್ಲಿಸ್ತೀವಿ ಅನ್ನೋ ಮನಸ್ಥಿತಿಯಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳು, ಕೆಲವೊಂದಿಷ್ಟು ರಾಜಕಾರಣಿಗಳು ಇದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಯಾವುದು ತಪ್ಪು, ಯಾವುದು ಸರಿ ಎಂಬುದನ್ನು, ಯಾವುದು ನ್ಯಾಯ, ಯಾವುದು ಅನ್ಯಾಯ ಎಂಬುದರ ಬೆನ್ನತ್ತಿ ಅಂತ ಹೇಳಿದರೆ ಇವರುಗಳು ಯಾರ್ದೋ ಮೇಲೆ ಅನುಮಾನ ಪಡೋದು, ಯಾವುದೋ ಒಂದು ಮಾಡೋದು. ಸೊ ಅದು ಅನುಮಾನ ಪಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬದಲಿಗೆ ಆ ರೀತಿಯಾಗಿ ಐಷಾರಾಮಿ ಜೀವನವನ್ನು ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥವ್ರು ಅಥವಾ ಐಷಾರಾಮಿ ಜೀವನದ ಸೌಲಭ್ಯವನ್ನು ಕೊಟ್ಟವರು ಯಾರು ಎಂಬುದು ಮೊದಲು ತನಿಖೆ ಆಗಬೇಕು. ಅದನ್ನು ಹೊರತುಪಡಿಸಿ ವಿಡಿಯೋನ ಮಾಡಿ ಹೊರಗಡೆ ಬಿಟ್ಟವರನ್ನ ತನಿಖೆ ಮಾಡ್ತೀವಿ ಅಥವಾ ವಿಡಿಯೋನ ಹೊರಗಡೆ ಬಿಟ್ಟವರು ಯಾರು ಎಂಬುದನ್ನು ಹುಡುಕ್ತೀವಿ ಅನ್ನೋದಾದರೆ ಇದು ಯಾವ ಸೀಮೆಯ ನ್ಯಾಯ, ಇದು ಯಾವ ಸೀಮೆಯ ವ್ಯವಸ್ಥೆ, ಇದು ಯಾವ ಸೀಮೆಯ ಒಂದು ಪರಿಸ್ಥಿತಿ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿದೆ. ಸೊ ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವುಗಳೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಇಂಥ ವ್ಯವಸ್ಥೆಗಳಲ್ಲಿ ನಾವು ಬದುಕ್ತಾ ಇರೋದ್ರಿಂದಾನೇ ನಮ್ಮ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಎಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂದರೆ ಈ ಕೆಟ್ಟ ವ್ಯವಸ್ಥೆಯ ಬಗ್ಗೆ ಏನು ಹೇಳಿದರೂ ಕೂಡ ಕಡಿಮೆನೇ. ಇಂತಹ ಕೆಟ್ಟ ವ್ಯವಸ್ಥೆಯ ಬಗ್ಗೆ ಧ್ವನಿ ಎತ್ತದೆ ಅಥವಾ ಇಂತಹ ಕೆಟ್ಟ ವ್ಯವಸ್ಥೆಯ ಬಗ್ಗೆ ಮಾತನಾಡದೇ ಸುಮ್ಮನೆ ಇರುವಂತಹ ಮಟ್ಟಕ್ಕೆ ಬಂದು ಬಿಟ್ಟಿದೆ. ಏನು ಮಾತನಾಡಿದ್ರು, ಏನು ಧ್ವನಿ ಎತ್ತಿದ್ರು, ಏನು ಪ್ರಶ್ನೆಗಳನ್ನು ಮಾಡಿದರೂ ಕೂಡ ಯಾವುದಕ್ಕೂ ಸರಿಯಾದಂತಹ ಒಂದು ಉತ್ತರ ಅಥವಾ ಸರಿಯಾದಂತಹ ಒಂದು ನ್ಯಾಯ ಸಿಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ dhanveer ಅವರನ್ನು ಕೂಡ ತನಿಖೆ ಮಾಡಿದ್ದಾರೆ. dhanveer ಅವರಲ್ಲಿ ಈ ವಿಡಿಯೋನ ಮಾಡಿರತಕ್ಕಂಥ ಸಾಕ್ಷಿ ಯಾವುದು ಕೂಡ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈಗ dhanveer ಅವರು ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು ಅಥವಾ dhanveer ಅವರು ತನಿಖೆಯನ್ನು ಹೋಗಿದ್ರು, ತನಿಖೆಯ ನಂತರ ವಾಪಸ್ಸಿಗೆ ಬಂದಿರತಕ್ಕಂಥದ್ದು. dhanveer ಅವರು ಹೊರಗಡೆ ಬಂದ ಮೇಲೆ ನಾವು darshan ಜೊತೆ ಸಾಯೋವರೆಗೂ ಇರ್ತೀನಿ ಅನ್ನೋ ರೀತಿಯಲ್ಲಿ ಒಂದು ಪೋಸ್ಟ್ಗಳನ್ನ ಹಂಚ್ಕೊಂಡಿರ್ತಕ್ಕಂಥದ್ದು. ಅದು ಅವರ ವೈಯಕ್ತಿಕ, ಅವರು ಅವ್ರ ಜೊತೆಗೆ ನಿಂತ್ಕೊಳ್ತಾರೋ ಕೈ ಬಿಡ್ತಾರೋ ಅದು ಅವರ ಬದುಕು, ಅದನ್ನು ನಾವು ಹೆಚ್ಚು ಮಾತನಾಡೋದಕ್ಕೆ ಆಗೋದಿಲ್ಲ. ಬದಲಿಗೆ ವ್ಯವಸ್ಥೆಗಳ ಬಗ್ಗೆ ನಾವು ಏನು ಮಾತನಾಡಬೇಕು, ಏನು ಹುಗಿಬೇಕು ವ್ಯವಸ್ಥೆಗಳಿಗೆ ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಮಾನ್ಯ ಗೃಹ ಸಚಿವರು ಇದ್ರ ಕುರಿತಾಗಿ ಎಂತಹ ಒಂದು ಉಡಾಪೆ ಉತ್ತರಗಳನ್ನು ಕೊಡ್ತಾರೆ, ಎಂತಹ ಉಡಾಪೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇಂಥ ಘಟನೆಗಳು ನಡೆದಾಗ ಯಾರಾದರೂ ಪ್ರಶ್ನೆಗಳನ್ನು ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡ್ತೀವಿ, ಅವರಿಗೆ ಏನು ಮಾಡಬೇಕು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಅಥವಾ ಒಂದಿಷ್ಟು ವಿವರವನ್ನು, ಒಂದಿಷ್ಟು ವಿಷಯವನ್ನು ಮಾಧ್ಯಮದವರಿಗೆ ಹಂಚಿಕೊಳ್ತಾರೆ. ಅದಾದ ಬಳಿಕ ಯಾವುದೂ ಕೂಡ ಬದಲಾಗೋದಕ್ಕೆ ಸಾಧ್ಯವಿಲ್ಲ. ಕೆಲವು ದಿನಗಳು ಕಳೆದ ನಂತರ ಎಲ್ಲವೂ ಕೂಡ ಸಮಾನವಾಗಿ ಹೋಗ್ಬಿಡುತ್ತೆ, ಎಲ್ಲವೂ ಕೂಡ ಮುಚ್ಚಿ ಹೋಗೋದಕ್ಕೆ ಸಾಧ್ಯವಾಗಿ ಬಿಡುತ್ತೆ. ಬೇರೆ ಯಾವುದೋ ಒಂದು ಕೇಸ್ ಟ್ರೆಂಡ್ ಆಗುತ್ತೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರು ಆ ಕಡೆ ವಾಲ್ತಾರೆ, ಅದಾದ ಬಳಿಕ ರಾಜಕಾರಣಿಗಳು ಆ ಕಡೆಗೆ ವಾಲ್ತಾರೆ, ಎಲ್ಲವೂ ಕೂಡ ಆ ಕಡೆ ತಿರುಗಿಕೊಂಡಾಗ ಇದೆಲ್ಲವೂ ಕೂಡ ಮುಚ್ಚಿ ಹೋಗುವಂಥ ವ್ಯವಸ್ಥೆ ಆಗಿಬಿಡುತ್ತೆ. ಈಗ ಈ ಒಂದು ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿನ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ ಅಂತೆ. ಸಸ್ಪೆಂಡೇ ಒಂದು ಕೊನೆಯ ಹಾದಿ ಅಂತ ಅನ್ನೋದಕ್ಕೆ ಆಗೋದಿಲ್ಲ, ಅಂತ ವ್ಯವಸ್ಥೆಗಳು ಬದಲಾಗಬೇಕು. ಯಾರ್ಯಾರಿಗೆ ಎಂತಹ ವ್ಯವಸ್ಥೆ ಆ ಒಂದು ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇದೆಯೋ ಗೊತ್ತಿಲ್ಲ. ಇದು ಕೇವಲ ಒಂದು ಸಂಕ್ಷಿಪ್ತ ಅಷ್ಟೇ. ಇನ್ನು ಜೈಲು ತುಂಬಾ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಜೈಲು ಅಧಿಕಾರಿಗಳಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ಜನಗಳು ಯಾವ ರೀತಿಯಾಗಿ ದುಡ್ಡನ್ನು ಮಾಡ್ತಾ ಇದ್ದಾರೆ, ಎಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ, ಸೊ ಏನು ಎಲ್ಲವೂ ಕೂಡ ತನಿಖೆ ಆಗಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ವ್ಯವಸ್ಥೆಗಳಿದೆ, ಇದರಲ್ಲಿ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಮೊದಲು ಅದು ತನಿಖೆ ಆಗಬೇಕು. ಅದಾದ ನಂತರ ಇದನ್ನು ವಿಡಿಯೋ ಮಾಡಿದವರು ಯಾರು, ಹೊರಗಡೆ ಬಿಟ್ಟವರು ಯಾರು ಎಂಬುದನ್ನು ತನಿಖೆ ಮಾಡುವಂತಹ ಅವಶ್ಯಕತೆ ಏನು ಇಲ್ಲ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಸೊ ಇಂಥ ಕೆಟ್ಟ ವ್ಯವಸ್ಥೆ ಇದೆಯಲ್ಲ, ಕೆಟ್ಟ ವ್ಯವಸ್ಥೆಯನ್ನು ಕೊಟ್ಟವರು ಯಾರು ಎಂಬುದು ಮೊದಲು ತನಿಖೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತಕ್ಕ ಶಿಕ್ಷೆ ಕೂಡ ಆಗಬೇಕು. ಇಲ್ಲಿ ಜೈಲಾಧಿಕಾರಿಗಳ ಮಾಡಿದ್ರ ತಪ್ಪನ, ಅಥವಾ ಹೊರಗಡೆಯಿಂದ ಬಂದವರು ತಪ್ಪು ಮಾಡಿದ್ರ, ಅಥವಾ ಕೈದಿಗಳು ತಪ್ಪು ಮಾಡಿದ್ರ, ಇದು ಯಾವುದು ಕೂಡ ಗೊತ್ತಿಲ್ಲ. ಸೊ ಇಲ್ಲಿ ಎಂಥ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ದೃಶ್ಯಗಳು ಎಂತಹದ್ದೆಲ್ಲವೂ ಕೂಡ ಹೊರಗಡೆ ವೈರಲ್ ಆಗಿರುವ ಕಾರಣದಿಂದಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯಾಗಿ ಇಂತಹ ನಾಲಾಯಕ ಅಧಿಕಾರಿಗಳಿಗೆ, ನಾಲಾಯಕ ರಾಜಕಾರಣಿಗಳಿಗೆ ಖಂಡಿತವಾಗಿಯೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಇಂತಹ ವ್ಯವಸ್ಥೆ ಬದಲಾಗಬೇಕು. ಇಂತಹ ವ್ಯವಸ್ಥೆ ಬದಲಾದಾಗ ಮಾತ್ರ ಜನಗಳು ಇಲ್ಲಿ ಹೊರಗಡೆ ತಪ್ಪು ಮಾಡೋದನ್ನು ನಿಲ್ಲಿಸ್ತಾರೆ. ಇಂಥ ವ್ಯವಸ್ಥೆಗಳನ್ನು ಗಮನಿಸಿದ ನಂತರ ಇದು ಪ್ರಚೋದನೆ ನೀಡಿದ ಹಾಗೆ ಆಗುತ್ತೆ. ಹೊರಗಡೆ ಒಂದಿಷ್ಟು ಜನಗಳು ಏನು ಅನ್ಕೊಂಡ್ಬಿಡ್ತಾರೆ, ಜೈಲಂದ್ರೆ ಒಂದು ಸ್ವಲ್ಪ ದಿವಸ ಕಷ್ಟ ಇರುತ್ತೆ, ವರ್ಷ ಎರಡು ವರ್ಷ ಕಳೆದ ನಂತರ ಐಷಾರಾಮಿ ಜೀವನವನ್ನು ಮಾಡ್ಬೋದು, ನಮ್ಮ ಹತ್ರ ದುಡ್ಡಿದೆ ಅಂದರೆ ಹೇಗೆ ಬೇಕಾದರೂ ನಾವು ಜೈಲಲ್ಲೂ ಕೂಡ ಬದುಕಬಹುದು ಅನ್ನೋ ಮಟ್ಟಕ್ಕೆ ಮನಸ್ಥಿತಿ ಬೆಳೆದು ಬೀಳುತ್ತೆ. ಸೊ ಅಂಥವ್ರಿಗೆ ಪ್ರಚೋದನೆ ಆಗೋದು ಬೇಡ. ಹಾಗಾಗಿ ತಕ್ಕ ಶಿಕ್ಷೆಗಳಾಗಬೇಕು. ಇದೆಲ್ಲವೂ ಕೂಡ ಬದಲಾದಾಗ ನಮ್ಮ ರಾಜ್ಯ, ನಮ್ಮ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದ್ರೆ ಖಂಡಿತವಾಗಿಯೂ ಉದ್ಧಾರ ಆಗೋದಿಲ್ಲ. ಇದು ಯಾವುದೂ ಕೂಡ ಬದಲಾಗೋದಿಲ್ಲ. ಸೊ ನಾವೆಷ್ಟೇ ಮಾತನಾಡಿದ್ರು ಕೂಡ ಇದು ಬದಲಾಗೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಆರಂಭದಲ್ಲೂ ಕೂಡ ಹೇಳಿದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಯಾವುದೇ ವ್ಯವಸ್ಥೆಗಳು ಬದಲಾಗೋದಿಲ್ಲ. ಕ್ಷಣಿಕ ಮಾತ್ರ ಇದಕ್ಕೆ ತಾತ್ಕಾಲಿಕವಾದಂತಹ ಒಂದು ತಡೆ ಸಿಗುತ್ತೆ. ಅದಾದ ಬಳಿಕ ಎಲ್ಲವೂ ಕೂಡ ಮತ್ತೆ ಮುಂದುವರಿತಾ ಹೋಗುತ್ತೆ. ಲಜ್ಜೆಗೆಟ್ಟ ಅಧಿಕಾರಿಗಳು, ಮೂರು ಬಿಟ್ಟ ರಾಜಕಾರಣಿಗಳು ಇರುವಂಥ ಸಂದರ್ಭದಲ್ಲಿ ಅಥವಾ ಇಂತಹ ಸಂದರ್ಭ ಇರುವುದರಿಂದ ನಮ್ಮ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳು ಬದಲಾಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಜನಸಾಮಾನ್ಯರಿಗೆ ನ್ಯಾಯ ಕೂಡ ಸಿಗುವಂಥ ಸಾಧ್ಯತೆ ಇರೋದಿಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.